ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದಂತೆ ಆಗುವ ಕೆಲವು ಮೂಮೆಂಟ್ಸ್ಗಳ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ 14th January to 21st reading ಆಗಿರುತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಎರಡು ಆಪ್ಷನ್ಸ್ ಬರ್ತಾ ಇದೆ ಅಲ್ವಾ? ವೆರಿ ಗುಡ್. ಪಿಂಕ್ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 1 ಆಗಿರುತ್ತೆ. ರೆಡ್ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಯಾವ ಕಲರಿನ ಫ್ಲವರ್ ನಿಮಗೆ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ಫ್ಲವರನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ಮೂಮೆಂಟ್ಸ್ಗಳು ಈ ವಾರದಲ್ಲಿ ಏನಿದೆ ಅನ್ನೋದನ್ನು ನೀವು ನೋಡ್ಕೋಬಹುದು. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ಆಲ್ರೆಡಿ ಶಫ್ಲಿಂಗ್ ಕಾರ್ಡ್ಸ್ಗಳು ರೆಡಿ ಇದೆ, ರೀಡಿಂಗನ್ನು ನೋಡ್ತಾ ಹೋಗೋಣ. ಸೊ ಪೈಲ್ ನಂಬರ್ 1 ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಆಗಿರತ್ತೆ. ಸೊ ಓಕೆ, ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಚರಿಯಟ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಒಂದು ಆ್ಯಕ್ಷನ್ಸನ್ನು ತಗೊಳ್ಳೋ ಪ್ರಯತ್ನಗಳು ನಡೀತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಈ ವಾರಕ್ಕೆ ಸಂಬಂಧಪಟ್ಟಂತೆ ಏನೋ ಕೆಲವು ಆ್ಯಕ್ಷನ್ಸ್ಗಳನ್ನು ತಗೋಬೇಕು, ಪ್ರೀತಿಯನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳು ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Because ಯಾಕೆ ಈ ರೀತಿ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದರೆ, ನೀವು ಹೋಗ್ತಾ ಇರುವಂತಹ ರೀತಿಯೇ ಬೇರೆ, ಮತ್ತು ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ಗಳು ಹೋಗ್ತಾ ಇರುವಂತಹ ರೀತಿಯೇ ಬೇರೆ ಇದೆ. ಸೊ ಯಾವಾಗ ಹೊಂದಾಣಿಕೆಗಳು ಆಗೋದಿಲ್ಲವೋ, ಯಾವಾಗ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನೋದು ಇರೋದಿಲ್ವೋ, ಅಂತಹ ಸಂದರ್ಭದಲ್ಲಿ ಪ್ರೀತಿಯ ವಿಚಾರದಲ್ಲಿ ಒಂದು ಆ್ಯಕ್ಷನ್ಸನ್ನು ತಗೋಬೇಕು, ಕಂಟ್ರೋಲ್ ಇಟ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು ಅನ್ನುವಂತಹ ಆಲೋಚನೆಗಳನ್ನು ಮಾಡಿ ಮೂಮೆಂಟ್ಸ್ಗಳನ್ನು ತಗೊಳ್ಳುವ ಸಾಧ್ಯತೆಗಳಿದೆ ನಿಮ್ಮ ಪ್ರೀತಿಯಲ್ಲಿ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಪೇಜ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ರಿಲೇಷನ್ಶಿಪ್ಪಿನ ವಿಚಾರದಲ್ಲಿ ಭೌತಿಕವಾದಂತಹ ಸಂಬಂಧಗಳ ಕಡೆಗೆ, ಅಂದರೆ ಒಂದು ಡೀಪ್ ಆದಂಥ ಫೀಲಿಂಗ್ಸ್ಗಳು ಇಲ್ಲ, ಒಂದು ರೀತಿಯಲ್ಲಿ ಅನ್ಯೋನ್ಯತೆಯ ಕೊರತೆಯ ರಿಲೇಷನ್ಶಿಪ್ಪೇ ನಿಮ್ಮಲ್ಲಿರುವಂತಹದ್ದು ರೆಪ್ರೆಸೆಂಟ್ ಆಗ್ತದೆ. ಸುಮ್ಮನೆ ಬಾಯಿ ಮಾತಿಗೆ ಪ್ರೀತಿಯನ್ನು ತೋರಿಸೋದೇ ಹೊರತು ಇನ್ನು ಡೆಪ್ತಿನಲ್ಲಿ ನೋಡಿದಾಗ ಯಾವುದೇ ರೀತಿಯ ಜೆನ್ಯೂನ್ ಆದಂತಹ ಪ್ರೀತಿ ಇಲ್ಲ. ಒಂದು ರೀತಿಯ ಇಂಟೆಲೆಕ್ಚುಯಲ್ ರಿಲೇಷನ್ಶಿಪ್ಪನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಅನ್ಯೋನ್ಯತೆಯ ಕೊರತೆ ನಿಮ್ಮಿಬ್ಬರಲ್ಲಿಯೂ ಇದೆ ಅನ್ನುವಂತಹದ್ದನ್ನು ಈ ವಾರಕ್ಕೆ ನಿಮಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಇಬ್ಬರಲ್ಲಿ ಒಬ್ಬರು ಪ್ರೀತಿಯ ವಿಚಾರದಲ್ಲಿ ಹೈ ಸ್ಟ್ಯಾಂಡರ್ಡ್ ಆಗಿ ಯೋಚನೆಗಳನ್ನು ಮಾಡ್ತೀರಾ, ಮತ್ತೆ ಒಂದು ರೀತಿಯಲ್ಲಿ ಕಂಟ್ರೋಲ್ಡ್ ಆಗಿರಬೇಕು. ಎಮೋಷನ್ ವಿಚಾರಗಳಲ್ಲಿ ಇಬ್ಬರಲ್ಲಿ ಒಬ್ಬರು ತುಂಬ ಕಂಟ್ರೋಲನ್ನು ಮಾಡ್ತಿರ್ತೀರಾ, ಮತ್ತೆ ಪ್ರತಿಯೊಂದು ವಿಚಾರಗಳಿಗೂ ಕೂಡ ರೀಸನ್ಸ್ ಏನು ಅನ್ನೋದನ್ನ ಕೇಳ್ತಾ ಇರುವಂತಹ ಸಂದರ್ಭಗಳಿರತ್ತೆ. ತುಂಬ ಡಿಸಿಪ್ಲಿನ್ ಆಗಿರ್ತೀರಾ, ಸ್ಟ್ರಿಕ್ಟ್ ಆಗಿ ಕೆಲವು ವಿಚಾರಗಳ ಬಗ್ಗೆ ಕ್ವಶನ್ಸ್ಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವಾಗ ಇಬ್ಬರಲ್ಲಿ ಒಬ್ಬರು ತುಂಬ ಸ್ಟ್ರಿಕ್ಟ್ ಆಗಿರುವ ಪ್ರಯತ್ನಗಳನ್ನು ಮಾಡ್ತಿರ್ತೀರೋ ಆಗ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೆ ಹೋಗ್ತಾರೆ. ಯಾವಾಗ ಬ್ಯಾಲೆನ್ಸ್ ಮಾಡುವ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೋ ಅಲ್ಲಿ ಕೆಲವೊಂದು ಚೇಂಜಸ್ಗಳನ್ನು ಅಡ್ಯಾಪ್ಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇವಾಗ ತುಂಬ ಸಿಟ್ಟನ್ನು ಮಾಡ್ಕೋತಾ ಇದ್ರು ನಿಮ್ಮ ಪರ್ಸನ್ಗಳು ಅಂದರೆ ಸ್ವಲ್ಪ ಅಡ್ಯಾಪ್ಟೇಷನ್ಸನ್ನು ಮಾಡ್ಕೋತಾರೆ. ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳೋದು, ನೀವೇನೇ ಬೈತಾ ಇದ್ರು ಸುಮ್ಮನೆ ಇರುವಂತಹದ್ದು, ಯಾವುದೇ ರೀತಿಯ ಹಿಂತಿರುಕೊಂಡು ಮಾತಾಡ್ದಿರ ಸಮಾಧಾನವಾಗಿ ಇದ್ದೀನೇನೋ ಅನ್ನುವಂತಹ ರೀತಿಯಲ್ಲಿ, ನಿಮ್ಮ ಮಾತನ್ನೇ ಕೇಳ್ತಾ ಇದ್ದೀವೇನೋ ಅನ್ನುವಂತಹ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡುವಂತಹ ಪ್ರಯತ್ನಗಳನ್ನು ಮಾಡ್ತಾರೆ. ಆದರೂ ಕೂಡ ಡೌಟ್ಗಳು ಬಂದು ಕೆಲವೊಂದು ರೀತಿಯ ಸತ್ಯಗಳು ರಿವೀಲ್ ಆಗುವಂತಹ ಸಾಧ್ಯತೆಗಳು ಕೂಡ ರೆಪ್ರೆಸೆಂಟ್ ಆಗ್ತಾ ಇರುತ್ತೆ. Because ಪ್ರೀತಿಯ ವಿಚಾರದಲ್ಲಿ ಒಂದು ವೀಕ್ ಆದಂತಹ ರಿಲೇಶನ್ಶಿಪ್ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇರತ್ತೆ. ಸೊ ಯಾವತ್ತೂ ಕೂಡ ಇವರು ಚೇಂಜ್ ಆಗೋದಿಲ್ಲ, ಸುಮ್ಮನೆ ಮುಖವಾಡ ಅನ್ನುವಂತಹ ರೀತಿಯಲ್ಲಿ ಒಂದು ಬ್ಯಾಲೆನ್ಸ್ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಏನೋ ಅನ್ನುವಂತಹ ಫೀಲ್ಗಳು ನಿಮಗೆ ಆಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಒಂದು ಫೌಂಡೇಶನಲ್ ಆದಂತಹ ಶಿಫ್ಟ್ಗಳು ಕೂಡ ಆಗುವಂತಹ ಸಾಧ್ಯತೆಗಳಿರತ್ತೆ. ಯಾಕಂದ್ರೆ ಏನನ್ನೋ ಸುಳ್ಳನ್ನ ಬಚ್ಚಿಡೋದಕ್ಕೆ ಸುಳ್ಳನ್ನ ಹೇಳ್ಕೊಂಡು ಹೇಳ್ಕೊಂಡು ಸತ್ಯವನ್ನ ಬಚ್ಚಿಡುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತಾರೆ, ಅಥವಾ ಸತ್ಯಗಳನ್ನ ಬಚ್ಚಿಡೋದಕ್ಕೋಸ್ಕರ ಸುಳ್ಳನ್ನು ಹೇಳ್ತಾ ಇರ್ತಾರೆ. ಸುಳ್ಳನ್ನು ಹೇಳುವಾಗ ಸಿಗಾಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಈ ವಾರದಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಆಗ ಮತ್ತೊಮ್ಮೆ ಪ್ರೀತಿ ವಿಚಾರದಲ್ಲಿ ಎಗೇನ್ ನಿಮ್ಮ ಒಂದು ರೀತಿಯ ವೇರಿಯೇಷನ್ಸ್ಗಳು ಕಾಣುತ್ತೆ. ಏನನ್ನೋ ಸರಿ ಮಾಡೋಕೆ ಹೋಗಿ ಮತ್ತಷ್ಟು ಅವ್ಯವಸ್ಥೆಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ಸಂದರ್ಭದಲ್ಲಿ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳು ಇನ್ನಿರೋದಿಲ್ವೇನೋ, ಬರೀ ಏನಾದರೂ ದುಡ್ಡಿಗೋಸ್ಕರ ಈ ಥರ ಎಲ್ಲ ಮುಖವಾಡ ಹಾಕೊಂಡು ಮಾತಾಡ್ತಾರೇನೋ ಅನ್ನುವಂತಹ ಫೀಲ್ ಕೂಡ ನಿಮಗೆ ಆಗುವಂತಹ ಸಾಧ್ಯತೆಗಳು ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಆಗುವಂತಹ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಪ್ರೀತಿಯ ಮುಖವಾಡವನ್ನ ಹಾಕೊಂಡು ಅಥವಾ ಪ್ರೀತಿಯ ಮಾತುಗಳನ್ನ ಹಾಕೊಂಡು ಇನ್ ಡೆಪ್ತಿನಲ್ಲಿ ಯಾವುದೇ ರೀತಿಯ ಫೀಲಿಂಗ್ಸ್ಗಳು ಇಲ್ಲದೇ ಇದ್ರೂ ಕೂಡ ಕೆಲವೊಂದು ರೀತಿಯ ಪ್ರೀತಿಯ ಮಾತುಗಳನ್ನ ಆಡೋದ್ರ ಮೂಲಕ ಯೂನಿವರ್ಸಿನಲ್ಲಿ ಎಷ್ಟೋ ಜನರಿಂದ ಹಣವನ್ನ ಸಹಾಯ ಅನ್ನುವಂತಹ ರೀತಿಯಲ್ಲಿ ಪಡ್ಕೊಂಡಿರ್ತಾರೆ, ಎಷ್ಟೋ ಬಾರಿ ಪಡ್ಕೊಂಡಿರ್ತಾರೆ, ವಾಪಸ್ಸನ್ನ ಕೂಡ ಕೊಟ್ಟಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಒಂದು ಡೌಟ್ ಕ್ರಿಯೇಟ್ ಆಗುತ್ತೆ, ಇವ್ರ ದುಡ್ಡಿಗೋಸ್ಕರ ಏನಾದರೂ ಈ ಥರ ಪ್ರೀತಿಯಿಂದ ಮಾತಾಡಿಸ್ತಿದ್ದಾರಾ ಏನು ಅನ್ನುವಂತಹ ರೀತಿಯ ಡೌಟ್ಗಳು ಕೂಡ ನಿಮ್ಮಲ್ಲಿ ಇರುತ್ತೆ. Because ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇರುತ್ತೆ ಪರ್ಸನ್ಗಳು ಏನು ಮಾಡ್ತಾ ಇರ್ತಾರೆ, ಹೇಗೆ ನಮ್ಮ ಪ್ರೀತಿಯ ವಿಚಾರದಲ್ಲಿ ಚೇಂಜಸ್ಗಳಾಗ್ತಾ ಇರುತ್ತೆ, ಯಾವಾಗ ಯಾವ ರೀತಿ ಇರ್ತಾರೆ, ಏನನ್ನ ಕೇಳೋದಕ್ಕೋಸ್ಕರವಾಗಿ ಅವರು ಚೇಂಜಸ್ ಆಗಿರ್ತಾರೆ, ಈ ತರಹದ ಹಲವಾರು ವಿಚಾರಗಳ ಬಗ್ಗೆ ನಿಮಗೆ ಅರಿವಾಗ್ತಾ ಇರುತ್ತೆ. ಸೊ ಆಗ ನಿಮಗೆ ಇದರಲ್ಲಿ ಯಾವುದೇ ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳು ಇಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಕೆಲವೊಬ್ಬರಿಗೆ ಅವ್ರು ಹೇಳ್ತಾ ಇರುವಂತಹ ಸತ್ಯದ ಅರಿವು ಕೂಡ ಈ ವಾರದಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಒಟ್ಟಿನಲ್ಲಿ ಪ್ರೀತಿಯ ವಿಚಾರದಲ್ಲಿ ಇಬ್ಬರಲ್ಲಿಯೂ ಕೂಡ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನೋದು ಇಲ್ಲ, ಇಬ್ಬರೂ ಕೂಡ ವಿರುದ್ಧ ದಿಕ್ಕಿನಲ್ಲಿ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಆಲೋಚನೆ ಮಾಡಿ ಮಾತಾಡೋ ರೀತಿಗೂ ಫೀಲಿಂಗ್ಸ್ಗಳಿಗೂ ನಿಮ್ಮ ಎದುರಿಗಿರುವಂತಹ ಪ್ರೀತಿಯ ವ್ಯಕ್ತಿ ಮಾಡುವಂತಹ ಫೀಲಿಂಗ್ಸ್ಗಳಿಗೂ ಮತ್ತು ಮಾತುಗಳಿಗೂ ತುಂಬ ಡಿಫ್ರೆನ್ಸ್ ಆಫ್ ಒಪಿನಿಯನ್ಸ್ಗಳು ಬರುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಆ ಡಿಫ್ರೆನ್ಸ್ಗಳೇನು, ಏನು ನನ್ನಿಂದ ಬಚ್ಚಿಟ್ಟಿರ್ತಾರೆ, ಎಲ್ಲ ಸತ್ಯಗಳು ಕೂಡ ರಿವೀಲ್ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ಪೈಲ್ ನಂಬರ್ 1 ಅವ್ರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಈ ವಾರದ ಪ್ರೀತಿ ಜೀವನಕ್ಕೆ ಸಂಬಂಧಿಸಿದಂತಹ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ check bye, go to the next pile number 2. Okay, so pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಆಲ್ರೆಡಿ ಶಫ್ಲಿಂಗ್ ಕಾರ್ಡ್ಗಳು ರೆಡಿ ಇದೆ, ರೀಡಿಂಗನ್ನು ನೋಡೋಣ. ಪ್ರೀತಿಯ ವಿಚಾರದಲ್ಲಿ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳು ಈ ವಾರದಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಬ್ಬರಲ್ಲಿಯೂ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಮತ್ತು ಒಂದು ಅಟ್ರಾಕ್ಷನ್ಸ್ ಇರುವಂತಹದ್ದು, ಒಂದು ಕ್ಲೋಸ್ ಬಾಂಡ್ಸ್ಗಳಿರುವಂತಹದ್ದು. ಬಾಂಡ್ಸ್ಗಳಂದರೆ ಕ್ಲೋಸ್ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ರೀತಿಯಲ್ಲಿ ಮ್ಯೂಚುವಲ್ ರೆಸ್ಪೆಕ್ಟ್ಗಳನ್ನು ಕೊಡುವಂತಹದ್ದು, ಫೀಲಿಂಗ್ಸ್ಗಳ ರೆಸ್ಪೆಕ್ಟ್ಗಳನ್ನು ಕೊಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಮತ್ತು ಇಬ್ಬರಿಗೂ ಪ್ರೀತಿಯ ವಿಚಾರದಲ್ಲಿ ತುಂಬ ಇಂಟ್ರೆಸ್ಟಿನಲ್ಲಿ ಇರುವಂತಹದ್ದನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೇ ಮಾಡಬೇಕಂದ್ರೂ ಕೂಡ ಶೇರ್ ಮಾಡ್ಕೋತೀರಾ, ಮಾತಾಡ್ತೀರಾ, ಇಬ್ಬರ ಒಪ್ಪಿಗೆ ಮೇರೆಗೆ ಮುಂದುವರಿಕೆಗಳನ್ನು ಮಾಡುವಂತಹ ಸಾಧ್ಯತೆಗಳನ್ನು ಕೂಡ ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಟೂ ಆಫ್ ಕಪ್ಸಿನ ಜೊತೆಗೆ ನೆಕ್ಸ್ಟ್ ಕಾರ್ಡಿನಲ್ಲಿಯೂ ಕೂಡ ನಿಮಗೆ ಲವರ್ಸ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಅಂದರೆ ಪ್ರೀತಿಯ ವಿಚಾರದಲ್ಲಿ ಇಬ್ಬರಿಗೂ ಒಪ್ಪಿಗೆ ಇದೆ, ತುಂಬ ಬ್ಯಾಲೆನ್ಸಿಂಗ್ ಆಗಿರ್ತೀರಾ, ತುಂಬ ಸಪೋರ್ಟಿವ್ ಆಗಿರ್ತೀರಾ. ಮತ್ತು ಪ್ರೀತಿಯ ವಿಚಾರದಲ್ಲಿ ಏನೇ ಆಯ್ಕೆಗಳನ್ನು ಮಾಡಬೇಕಂದ್ರೂ ಅಥವಾ ಯಾವುದೇ ಮೂಮೆಂಟ್ಸ್ಗಳನ್ನು ಮಾಡಬೇಕಂದ್ರೂ ಇಬ್ಬರ ಒಪ್ಪಿಗೆಯ ಮೇರೆಗೆ ನೀವು ಮಾಡುವಂತಹ ಸಾಧ್ಯತೆಗಳನ್ನು ಹೆಚ್ಚಾಗಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಫೋರ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ತುಂಬ ರಿಲ್ಯಾಕ್ಸೇಷನ್ ಮೂಡಿನಲ್ಲಿ ನೀವಿರ್ತೀರಾ, ಯಾವುದೇ ರೀತಿಯ ಟೆನ್ಷನ್ಗಳು ಇರೋದಿಲ್ಲ. ಪ್ರೀತಿಯನ್ನು ಉಳಿಸ್ಕೊಳ್ಳೋದು ಹೇಗೆ, ಅದನ್ನು ಬೆಳೆಸೋದು ಹೇಗೆ ಅನ್ನುವಂತಹ ಆಲೋಚನೆಗಳನ್ನು ನೀವಿಬ್ಬರೂ ಕೂಡ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಮ್ಮೆ ಪ್ರೀತಿಯನ್ನು ಟೆಸ್ಟಿಂಗ್ಗಳು ಕೂಡ ಇಬ್ಬರಲ್ಲಿ ಒಬ್ಬರು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಎಷ್ಟು ಪ್ರೀತಿಸ್ತಾರೆ ನೋಡೋಣ, ಸ್ವಲ್ಪ ದೂರ ಇದ್ದು ನೋಡೋಣ, ಇವತ್ತು ಫೋನ್ ನಾನು ರಿಸೀವ್ ಮಾಡಲಿಲ್ಲ ಅಂದರೆ ಅಥವಾ ಇವತ್ತು ನಾನು ಮೀಟ್ ಮಾಡಲಿಲ್ಲ ಅಂದರೆ ಎಷ್ಟು ಪ್ರೀತಿ ಇರುತ್ತೆ ನೋಡ್ಕೊಳ್ಳೋಣ ಅನ್ನುವಂತಹ ರೀತಿಯ ಕೆಲವೊಂದು ಮೂಮೆಂಟ್ಸ್ಗಳನ್ನು ನೀವು ಕೂಡ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಯಾಕೆ ಅಂದರೆ ಪ್ರೀತಿ ಎಷ್ಟಿದೆ ಅನ್ನೋದನ್ನು ನೋಡೋದಕ್ಕೋಸ್ಕರ ಕೆಲವೊಂದು ಟೆಸ್ಟ್ಗಳನ್ನು ಕೂಡ ಕೆಲವೊಬ್ಬರು ಮಾಡುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತು ಸಾಮರಸ್ಯದ ವಿಚಾರಕ್ಕೆ ಬಂದಾಗಲೂ ಕೂಡ ತುಂಬ ಸಾಮರಸ್ಯದಿಂದ ಇರ್ತೀರಾ. ಫುಲ್ಫಿಲ್ಮೆಂಟ್ಗಳ ಕಡೆಗೆ ಅಂದರೆ ನೀವು ಅಂದುಕೊಂಡಂತಹ ಪ್ರೀತಿ ನಿಮಗೆ ಸಿಗ್ತಾ ಇರುವಂತಹ ಫುಲ್ಫಿಲ್ಮೆಂಟ್ಗಳು ನಿಮಗಿರುವಂತಹ ಸಾಧ್ಯತೆಗಳಿರುತ್ತೆ. ಒಂದು ಗ್ರೇಟ್ ಫೀಲಿನಲ್ಲಿ ಇರ್ತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಪ್ರೀತಿಯ ವಿಚಾರದಲ್ಲಿ ತುಂಬ ಹಾರ್ಡ್ ವರ್ಕ್ ಏನಾದರೂ ಮಾಡಬೇಕಂದ್ರೆ ಅಥವಾ ಏನಾದರೂ ಚೇಂಜಸನ್ನು ಮಾಡಬೇಕು, ಇನ್ನೂ ಸ್ವಲ್ಪ ಪ್ರಾಮಾಣಿಕತೆಯಿಂದ ಇರಬೇಕು, ಜೆನ್ಯೂನ್ ಆಗಿ ಇರಬೇಕು ಅಂದರೆ ಇರೋಣ, ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ ಏನೆಲ್ಲ ಬೇಕೋ ಅದೆಲ್ಲವನ್ನು ಮಾಡೋಣ ಅನ್ನುವಂತಹ ಒಂದು ಗುಡ್ ವೈಬ್ರೇಷನ್ಸಲ್ಲಿ ನೀವು ಇರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಸೆಲ್ಫ್ ಇಂಪ್ರೂವ್ಮೆಂಟನ್ನು ಇಬ್ಬರೂ ಕೂಡ ನೀವು ಮಾಡ್ಕೋತಾ ಇರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಮತ್ತು ಪ್ರೀತಿಯ ವಿಚಾರದಲ್ಲಿ ಎಲ್ಲೆಲ್ಲಿ ಪೇಷನ್ಸ್ ಆಗಿರಬೇಕು ಅನ್ನುವಂತಹ ಆಲೋಚನೆಗಳನ್ನು ಕೂಡ ಮಾಡ್ತೀರಾ. ಯಾವುದೇ ರೀತಿಯ ವೇರಿಯೇಷನ್ಸ್ಗಳೇ ಆಗಬಾರ್ದು ನನ್ನ ಪ್ರೀತಿಯಲ್ಲಿ ಅನ್ನುವಂತಹ ಮನಸ್ಥಿತಿಗಳಿರತ್ತೆ. Because inner passions ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಈ ಪ್ರೀತಿಯಲ್ಲಿ ಪ್ಯಾಷನ್ ಅನ್ನೋದು ತುಂಬ ಚೆನ್ನಾಗಿರೋದ್ರಿಂದ ಮತ್ತು ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಸ್ಗಳಿರೋದ್ರಿಂದ ಯಾವುದೇ ಮುಚ್ಚುಮರೆಯೂ ಇರೋದಿಲ್ಲ. ಅನ್ಯೋನ್ಯತೆಯಿಂದ ಇರುವಂತಹ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತೀರಾ ಮತ್ತು ಪೇಷನ್ಸ್ ಆಗಿರುವ ಕಡೆಗೆ ಹೆಚ್ಚು ಗಮನವನ್ನು ಕೊಡುವಂತಹದ್ದು. ಹಾಗಂದ್ರೆ ಏನು ಅನ್ನೋದಾದರೆ, ಯಾವುದೋ ಒಂದು ಡೌಟ್ಗಳು ಬಂದರೆ ಅಥವಾ ಯಾವುದೋ ಒಂದು ಕ್ಲಾರಿಟಿಗಳು ಬೇಕಿದ್ದರೆ ಫೋನ್ ಮಾಡಿಯೋ ಮೀಟ್ ಮಾಡಿಯೋ ಅದರ ಕ್ಲಾರಿಟಿಗಳನ್ನ ತಗೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀರೇ ಹೊರತು ಯಾವುದೇ ರೀತಿಯ ರಬ್ ಮಾಡ್ಕೊಳ್ಳುವಂತಹ ಅಥವಾ ಹಾರ್ಶ್ ಆಗಿ ಬಿಹೇವ್ ಮಾಡುವಂತಹ ಸಾಧ್ಯತೆಗಳೇನೂ ಇಲ್ಲ. ಈ ವಾರದಲ್ಲಿ ಎಲ್ಲವೂ ಕೂಡ ಪಾಸಿಟಿವ್ ಆಗೇ ಇರುವಂತಹದ್ದು ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇದೆ. ಈಕ್ವಲ್ ಗಿವ್ ಅಂಡ್ ಟೇಕ್ ಇರ್ಬೋದು, ಅಟ್ರಾಕ್ಷನ್ಸ್ ಇರ್ಬೋದು, ಪ್ಯಾಷನ್ಸ್ ಇರ್ಬೋದು, ಒಂದು ರೀತಿಯಲ್ಲಿ ಫುಲ್ಫಿಲ್ಮೆಂಟ್ಗಳಿರ್ಬೋದು. ಪ್ರೀತಿಯ ವಿಚಾರದಲ್ಲಿ ಅಂತಹ ದೊಡ್ಡ ಏರುಪೇರುಗಳೇನೂ ಇಲ್ಲ ಪೈಲ್ ನಂಬರ್ 2 ಅವ್ರಿಗೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಮ್ಮೆ ಟೆಸ್ಟಿಂಗೋಸ್ಕರ ಮಾತ್ರ ನೀವು ಕೆಲವೊಂದು ರೀತಿಯ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರೀತಿಯ ಟೆಸ್ಟ್ಗಳನ್ನು ಕೂಡ ಮಾಡ್ತೀರಾ. ಅಂದರೆ ಯಾಕೆ ಅಂದರೆ ಅದು ಒಂದು ರೀತಿಯ ಸಿಂಪಲ್ ಟೆಸ್ಟ್ ಅಂತಲೇ ಹೇಳಬೇಕು. ಯಾಕಂದರೆ ಪ್ರೀತಿ ಎಷ್ಟಿದೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಕೆಲವೊಬ್ಬರು ಕೆಲವೊಂದು ಚಿಕ್ಕ ಪುಟ್ಟ ಒಂದು ರೀತಿಯ ನೋಡೋಣ ಇರು, ಇವತ್ತು ಫೋನ್ ಮಾಡದೇ ಇರೋಣ, ನೋಡೋಣ ಇರು, ಇವತ್ತು ಮೀಟ್ ಆಗದೆ ಇದ್ದರೆ ನೋಡೋಣ, ಎಷ್ಟು ಅವರು ನನ್ನನ್ನು ನೆನಪಿಸ್ಕೋತಾರೆ, ಎಷ್ಟು ಮಿಸ್ ಮಾಡ್ಕೋತಾರೆ ಅಂತ ನೋಡೋದಕ್ಕೋಸ್ಕರ ಸ್ವಲ್ಪ ಅವಾಯ್ಡನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ ಹೊರತು ಅವರು ನಿಜವಾಗ್ಲೂ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರಲ್ಲ. ಸೊ ಟೆಸ್ಟಿಂಗಿಗೋಸ್ಕರ ನಿಮ್ಮನ್ನು ಆ ರೀತಿ ಮಾಡ್ತಾ ಇರ್ತಾರೆ ಅಷ್ಟೇ. ಸೊ ಪ್ರೀತಿ ಅನ್ನೋದು ಇಬ್ಬರಲ್ಲಿಯೂ ಇರುತ್ತೆ. ಈಕ್ವಲ್ ಗಿವ್ ಆನ್ ಟೇಕ್ ಆದಂತಹ ಪ್ರೀತಿಯೂ ಇದೆ, ಅಟ್ರಾಕ್ಷನ್ಸು ಇದೆ, ಮತ್ತು ಒಂದು ರೀತಿಯ ಸಾಮರಸ್ಯವೂ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಪೈಲ್ ನಂಬರ್ 2 ಅವರಿಗೆ ಈ ವಾರದಲ್ಲಿ ಯಾವುದೇ ರೀತಿಯ ನೆಗೆಟಿವಿಟಿ ಆಗಲಿ ಅಥವಾ ನೆಗೆಟಿವ್ ಆದಂತಹ ಪ್ಯಾಟರ್ನ್ನ ರೀತಿಯಲ್ಲಿ ಹೋಗೋದಾಗಲಿ ಎಂಥದ್ದು ಇಲ್ಲ. ಪಾಸಿಟಿವ್ ಆದಂತಹ ಫೀಲಿಂಗ್ಸ್ಗಳಿದೆ, ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮಗೂ ಟೇಕ್ ಕೇರ್, ಬಾಯ್.